ಗೆಳೆಯರ ಬಳಗ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಈ ಸಮಾರಂಭದಲ್ಲಿ ಸಮಾಜ ಸೇವಕರಾದ ಸನ್ಮಾನ್ಯ ನಾರಾಯಣ್ ರವರು ಮಾತನಾಡಿ, ವರನಟ ಪುನೀತ್ ರಾಜ್ಕುಮಾರ್ ರವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಸೂಕ್ತ ಎಂದು ಅಭಿಪ್ರಾಯಿಸಿದರು.
ಪುನೀತ್ ರಾಜ್ಕುಮಾರ್ ಅವರ ಐವತ್ತನೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ವಿಶೇಷ ಏನಪ್ಪಾ ಅಂದ್ರೆ ಅವರ ಪಾರ್ಥಿವ ಶರೀರ ನಮ್ಮ ಕ್ಷೇತ್ರದಲ್ಲಿ, ಅದು ಮಹಾಲಕ್ಷ್ಮಿ ಲೇಔಟ್ ಸ್ಟುಡಿಯೋ ಹತ್ರ ಇವತ್ತು ಅನೇಕ ಜನ, ಸಾವಿರಾರು ಭಕ್ತರು ಏನ್ ವರ್ಷಕ್ಕಿಂತ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಇವತ್ತು ಜಾಸ್ತಿ ಆಗ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ಆ- ಆ ಪಾರ್ಥಿವ ಶರೀರ ಎಲ್ಲಿ ಇದು ಮಾಡಿದ್ವಲ್ಲ, ಅಲ್ಲಿ ಸಮಾಧಿ ಹತ್ರ ಇವತ್ತು ಸಿಕ್ಕಾಪಟ್ಟೆ ಜನ, ಎಲ್ಲೆಲ್ಲಿ ಅಭಿಮಾನಿಗಳು ಎಲ್ಲಾ ಕಡೆಯಿಂದನೂ ಬರ್ತಾ ಇದ್ದಾರೆ. ಹಿರಿಯರು ಬರ್ತಾ ಇದ್ದಾರೆ, ವಯಸ್ಸಾದವ್ರು ಎಲ್ಲ ಗ- ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಇವತ್ತು ಊಟದ ವ್ಯವಸ್ಥೆ ಕೂಡ ಎಲ್ಲ ಅವ್ರು ಮಾಡಿದ್ರು. ಅವ್ರ ಮನೆ ಕುಟುಂಬ ಕೂಡ ಬಂದು ಪೂಜೆಗೆ ಇವತ್ತು ಆ ಭಾಗದಲ್ಲಿ ಪೂಜೆ ಎಲ್ಲ ಮುಗಿಸಿ ಹೋಗಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಸ್ಥಳೀಯ ನಮ್ಮ ಮಹಿಳಾ ಮುಖಂಡರುಗಳು ಇವತ್ತು ಈ ಭಾಗದಲ್ಲಿ ಶ್ರೀರಾಮನಗರದಲ್ಲಿ ಇವತ್ತು ಪೂಜೆಯನ್ನ ಮಾಡಬೇಕು, ಪುನೀತ್ ರಾಜ್ಕುಮಾರ್ ಅವರ ಒಂದು ಪೂಜೆಯನ್ನ ಮಾಡಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೆ ಒಂದು ಅನ್ನದಾನ ಮಾಡ್ಬೇಕು ಅಂತ ಹೇಳಿ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸೇವೆ ಹಾಗೂ ಅವರ ಹುಟ್ಟುಹಬ್ಬವನ್ನ ಇವತ್ತು ಅರ್ಥಪೂರ್ಣವಾಗಿ ಈ ಭಾಗದಲ್ಲಿ ಆಚರಣೆ ಮಾಡಿದ್ದಾರೆ. ನಮ್ಮ ಮತ್ತೊಮ್ಮೆ ಪುನೀತ್ ರಾಜ್ಕುಮಾರ್ ಅವರು ಮತ್ತೊಮ್ಮೆ ಹುಟ್ಟು ಬರ್ಲಿ. ಆ ಮಾಡಿದಂತ ಜನಸೇವೆಗಳು ಬಹಳ ಇದೆ, ಅದನ್ನ ನೋಡಿ ನಾವು ಕೂಡ ಕಲಿಬೇಕಾಗಿದೆ. ಆದ್ರಿಂದ ಇವತ್ತು ನಮ್ಮ ಎಲ್ಲ ಮಹಿಳೆಯರು, ನಮ್ಮ ಜ್ಯೋತಿ ಅಮ್ಮ ಅವರು, ನಮ್ಮ ಎಲ್ಲ ಮಹಿಳೆಯರು ಇವತ್ತೆಲ್ಲ ಸೇರಿ ಇವತ್ತು ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಮತ್ತೊಮ್ಮೆ ಪುನೀತ್ ರಾಜ್ಕುಮಾರ್ ಹುಟ್ಟು ಬರ್ಲಿ ಅಂತ ಹೇಳಿ ಕೇಳ್ಕೊಂತೇನೆ. ಶಾಸಕರ ನೇತೃತ್ವದಲ್ಲಿ ಇಡೀ ಕ್ಷೇತ್ರದಲ್ಲೇ ನಡೀತಾ ಇದೆ. ಕುರುಬಳ್ಳಿ ಸರ್ಕಲ್ ಅಲ್ಲಿ ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಬೆಳಿಗ್ಗೆ ಅನ್ನದಾನ ಇತ್ತು. ಹೋಗಿ ಬೆಳಿಗ್ಗೆ ಅನ್ನದಾನ ಕೂಡ ಪೂಜೆ ಮುಗಿಸಿ ಅವರು ಆ ಮತ್ತೆ ಅಧಿವೇಶನಕ್ಕೆ ಹೋದ್ರು. ಆಗ ತಿರ್ಗಾ ಮತ್ತೆ ಬಂದು ಇವಾಗ ತಾನೆ, ಇವಾಗ ಇನ್ನೂ ಯಾ- ಐದಾರು ಕಡೆ ಪೂಜೆ ಇದೆ, ಇವಾಗ ತಾನೆ ಹೋಗಿದ್ದಾರೆ. ಇಲ್ಲೂ ಕೂಡ ನಮ್ಮ ಎಲ್ಲಾ ಕಾರ್ಯಕರ್ತರು ಇವತ್ತು ಪುನೀತ್ ರಾಜ್ಕುಮಾರ್ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗ್ಲಿ, ಅವರ ವರ್ಷ ವರ್ಷ ಇದೇ ರೀತಿಯಲ್ಲಿ ಅಭಿಮಾನಿಗಳು ಜಾಸ್ತಿ ಆಗ್ಲಿ ಅಂತ ಹೇಳಿ ನನ್ನ ಒಂದು ಮಾತು. ನಾನು ನಾರಾಯಣ ಅಂತ, ಇಲ್ಲಿ ಸಮಾಜ ಸೇವಕರು.